ನಮಸ್ತೆ ಪ್ರಿಯ ಸ್ನೇಹಿತರೆ, ನಾವಿಂದು ಪಿತೃಪಕ್ಷದಲ್ಲಿ ಬರುವಂತಹ ಅವಿಧವಾ ನವಮಿ ಬಗ್ಗೆ ತಿಳಿಯೋಣ. ಅವಿಧವಾ ನವಮಿ ಎಂದರೇನು? ಮರಣ ಹೊಂದಿದ ಸುಮಂಗಲಿಯರು ಅಂದರೆ ಗಂಡ ಇನ್ನೂ ಬದುಕಿದ್ದಾಗ ಸಾವನ್ನಪ್ಪಿದ ಮಹಿಳೆಯರ ಆತ್ಮಕ್ಕೆ ಶ್ರಾದ್ದ ಸಲ್ಲಿಸುವ ಒಂದು ಆಚರಣೆ. ಆ ವಿಧವ ಎಂದರೆ ವಿಧವೆಯಾಗದವರು, ಸುಮಂಗಲಿಯರು ಎಂದರ್ಥ. ಧಾರ್ಮಿಕ ನಂಬಿಕೆಯ ಪ್ರಕಾರ ಮದುವೆಯಾದ ನಂತರ ಗಂಡ ಬದುಕಿದ್ದಾಗಲೇ ಸಾವು ಹೊಂದಿದ ಮಹಿಳೆಯರ ಆತ್ಮಕ್ಕೆ ಶಾಂತಿ ದೊರಕಬೇಕೆಂಬ ಉದ್ದೇಶದಿಂದ ಈ ಶ್ರಾದ್ದವನ್ನು ಮಾಡಲಾಗುತ್ತದೆ. ಈ ಒಂದು ಕಾರ್ಯವನ್ನು ಗಂಡ ಇರುವಾಗಲೇ ಅತ್ತೆ ಅಥವಾ ತಾಯಿ ತೀರಿ ಹೋಗಿದ್ದರೆ ಈ ಒಂದು ಕಾರ್ಯವನ್ನು ಮಾಡಲಾಗುತ್ತದೆ. ಕುಟುಂಬದಲ್ಲಿ ಬದುಕಿದ್ದಾಗ ತೀರಿದ ಮಹಿಳೆಯರ ಆತ್ಮಕ್ಕೆ ಗೌರವ ಸಲ್ಲಿಸುವ ಒಂದು ಪವಿತ್ರ ದಿನವಾಗಿದೆ. ನಾವು ಈ ಒಂದು ಆಚರಣೆಯನ್ನು ಭಕ್ತಿಪೂರ್ವಕವಾಗಿ ಶ್ರದ್ಧೆಯಿಂದ ಮಾಡಿದರೆ ಪಿತೃಗಳ ಆಶೀರ್ವಾದ ಸದಾ ದೊರೆಯುತ್ತದೆ. ಆ ಒಂದು ಮನೆತನಕ್ಕೆ ಸೌಭಾಗ್ಯ, ಧನ, ಧಾನ್ಯ, ಸಂತೋಷ, ಆರೋಗ್ಯ, ಐಶ್ವರ್ಯ ಲಭಿಸುತ್ತದೆ. ಹಾಗೆ ಮನೆತನದಲ್ಲಿ ಕಲಹ ಬಾಧೆಗಳು ನಿವಾರಣೆಯಾಗುತ್ತವೆ. ಹಾಗಾದರೆ ಈಗ ಆಚರಣೆಯ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಎದ್ದು ಸ್ನಾನ ಮಾಡಿ ಶುದ್ಧ ವಸ್ತ್ರಧಾರಣೆ ಮಾಡಬೇಕು. ಈ ಅವಿಧವ ನವಮಿಯಲ್ಲಿ ಎಣ್ಣೆ ಹಚ್ಚಿ ಸ್ನಾನ ಮಾಡಬಹುದು. ಹಾಗೆ ಮನೆಯ ಮುಂದೆ ರಂಗೋಲಿ ಹಾಕಬಹುದು. ದೇವರ ಕಟ್ಟೆಯ ಮೇಲೆ ಕೂಡ ರಂಗೋಲಿ ಹಾಕಬಹುದು. ಈ ಆಚರಣೆಯಲ್ಲಿ ಧುರಿಲೋಚನ ದೇವರ ಪೂಜೆ ಮಾಡುವುದು ವಿಶೇಷವಾಗಿರುತ್ತದೆ. ಧುರಿಲೋಚನ ದೇವರು ಸುಮಂಗಲೆಯರ ಆತ್ಮಗಳಿಗೆ ದಾರಿ ತೋರಿಸುವ ಒಬ್ಬ ದೇವತೆ. ಈ ಸಂದರ್ಭದಲ್ಲಿ ಸುಮಂಗಲೆಯರ ಆತ್ಮಕ್ಕೆ ಸದ್ಗತಿ ದೊರೆಯಲೆಂದು ಧುರಿಲೋಚನ ದೇವರನ್ನು ಪೂಜಿಸಿ ಆರಾಧಿಸುತ್ತಾರೆ. ಧುರಿಲೋಚನ ದೇವರ ಪೂಜೆ ಮಾಡಿದರೆ ಕುಟುಂಬದ ಸುಖ ಸಮೃದ್ಧಿ ಹೆಚ್ಚುತ್ತದೆ ಮತ್ತು ದೋಷಗಳು ದೂರವಾಗುತ್ತವೆ. ಇನ್ನು ಈ ಒಂದು ಪೂಜೆ ವಿಧಾನದಲ್ಲಿ ಅಕ್ಕಿ, ಎಳ್ಳು, ತುಪ್ಪ, ಹಾಲು ಬಳಸಿ ವಿಶೇಷ ಪಿಂಡಗಳನ್ನು ತಯಾರಿಸಿ ಕೆಲವರು ಅರ್ಪಣೆ ಮಾಡುತ್ತಾರೆ. ಇನ್ನು ಈ ಒಂದು ಅವಿಧವ ಆಚರಣೆಯಲ್ಲಿ ಅವರಿಗೆ ಇಷ್ಟವಾದಂತಹ ಎಲ್ಲ ಒಂದು ತಿಂಡಿಗಳನ್ನು ಮಾಡಬಹುದು. ಈ ಒಂದು ಆಚರಣೆಯಲ್ಲಿ ಅವರ ಇಷ್ಟವಾದ ಎಲ್ಲ ತಿಂಡಿಗಳನ್ನು ಇಡುವುದು ಒಂದು ವಿಶೇಷ. ಅದರಲ್ಲೂ ಉಪ್ಪನ್ನು ಮುಂಚಿತವಾಗಿ ಹಾಕಬೇಕು.
ಈ ಒಂದು ಆಚರಣೆಯಲ್ಲಿ ಕೋಸಂಬರಿ, ಪಲ್ಯಗಳು, ಹುಳಿ ಚಟ್ನಿ, ಲಾಡು, ಚಿತ್ರಾನ್ನ, ಆಂಬೊಡೆ, ಹೋಳಿಗೆ, ಕಡಲೆಬೇಳೆಯ ಉಸ್ಲಿ ಮತ್ತು ಮುಂತಾದ ಅವರ ಇಷ್ಟವಾದ ಪದಾರ್ಥಗಳನ್ನೆಲ್ಲ ನಾವು ಅವರ ಮುಂದೆ ಅರ್ಪಿಸಬಹುದು. ಈ ಒಂದು ಆಚರಣೆಯಲ್ಲಿ ಪ್ರಮುಖವಾಗಿ ಹೋಳಿಗೆ ಮಾಡುವುದು ವಿಶೇಷವಾಗಿರುತ್ತದೆ. ಹೋಳಿಗೆಯನ್ನು ಮಾಡಿ ಅರ್ಪಿಸಲೇಬೇಕು ಎಂದು ಹೇಳುತ್ತಾರೆ. ನಾವು pithru paksha ಆಚರಣೆ ಮಾಡುವಾಗ ಕೆಲವು ನಿಯಮಗಳಿರುತ್ತವೆ. ಅಂದರೆ ಉಪ್ಪನ್ನು ಮುಂಚಿತವಾಗಿ ಹಾಕುವುದಿಲ್ಲ, ಹಾಗೆ ರಂಗೋಲಿಯನ್ನು ನಾವು ಆ ದಿನ ಬಿಡುವುದಿಲ್ಲ. ಆದರೆ ಈ ಒಂದು ಅವಿಧವಾ ನವಮಿಯ ದಿನ ನಾವು ರಂಗೋಲಿಯನ್ನು ಬಿಡಬಹುದು, ಹಾಗೆ ಮುಂಚಿತವಾಗಿ ಉಪ್ಪನ್ನು ಹಾಕುತ್ತಾರೆ. ಹಾಗೆ ಇದು ಮುತ್ತೈದೆಯರಿಗೆ ವಿಶೇಷವಾಗಿರುವ ಆಚರಣೆ. ಮುತ್ತೈದೆಯರನ್ನು ಕರೆದು ಅವರಿಗೆ ಊಟ ಹಾಕಿ ನಂತರ ತಾಂಬೂಲವನ್ನು ಕೊಡುವುದು ಸಂಪ್ರದಾಯ. ಈ ಒಂದು ಆಚರಣೆ ತಮ್ಮ ಮುತ್ತೈದೆತನ ಸದಾ ಕಾಲ ಇರಲಿ ಎಂದು ಎಲ್ಲ ಮುತ್ತೈದೆಯರು ಸೇರಿ ಆಚರಿಸುತ್ತಾರೆ. ಮತ್ತು ಶಾಸ್ತ್ರಗಳ ಪ್ರಕಾರ ಈ ದಿನದಂದು ಅಗಲಿದಂತಹ ಸುಮಂಗಲಿಯರಿಗೆ ಶ್ರಾದ್ದ ತರ್ಪಣವನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು. ಅಲ್ಲದೆ ಬ್ರಾಹ್ಮಣರು ಮತ್ತು ಅವರ ಪತ್ನಿಯರಿಗೆ ಇಲ್ಲಿ ಆಹಾರ ನೀಡಿ ದಾನ ಮಾಡಬಹುದು ಮತ್ತು ನಿರ್ಗತಿಕ ಮಹಿಳೆಯರಿಗೂ ಕೂಡ ಬಟ್ಟೆ ಉಡುಗೊರೆಗಳನ್ನು ನೀಡಬಹುದು. ಈ ದಿನ ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸಿ ಮಾತೃಶಕ್ತಿಯನ್ನು ಸ್ಮರಿಸಬೇಕು. ಇನ್ನು ಕಾಗೆ, ಹಸು, ನಾಯಿ, ಮೀನು, ಇರುವೆ ಇತ್ಯಾದಿ ಪ್ರಾಣಿಗಳಿಗೆ ನೀರು ಮತ್ತು ಆಹಾರವನ್ನು ಅರ್ಪಿಸಬೇಕು. ಈ ರೀತಿ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ದೊರೆತು ಅವರು ತೃಪ್ತರಾಗುತ್ತಾರೆ ಎಂಬ ನಂಬಿಕೆ ಇದೆ. ಶ್ರಾದ್ದದ ನಂತರ ಮುತ್ತೈದೆಯರನ್ನು ಆಹ್ವಾನಿಸಿ ಅವರಿಗೆ ಮೊರದ ಬಾಗಿಣ, ಸೀರೆ, ಕುಪ್ಪಸ, ಮಂಗಳ ದ್ರವ್ಯಗಳನ್ನು ಯಥಾಶಕ್ತಿ ದಕ್ಷಿಣೆ ಸಹಿತ ಕೊಡಬೇಕು. ಈ ನವಮಿ ಶ್ರಾದ್ದದಲ್ಲಿ ತಾಯಿಯ ಅಥವಾ ಅತ್ತೆಯ ಪಿಂಡಕ್ಕೆ ಅರಿಶಿಣ ಕುಂಕುಮಗಳನ್ನು ಅರ್ಪಿಸುವ ಪದ್ಧತಿಯೂ ಇದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನೆಂದರೆ, ಒಂದು ಮನೆಯಲ್ಲಿ ಗಂಡ ಬದುಕಿದ್ದು ತಾಯಿ ಅಥವಾ ಅತ್ತೆ ತೀರಿಕೊಂಡಿದ್ದರೆ, ಅಗಲಿದ್ದರೆ ಅವಿಧವ ನವಮಿಯನ್ನು ಮಾಡಬಹುದು. ಗಂಡ ಸತ್ತ ಬಳಿಕ ಅವಿಧವ ನವಮಿಯನ್ನು ಮಾಡುವ ಹಾಗಿಲ್ಲ ಎಂದು ಶಾಸ್ತ್ರ ಹೇಳುತ್ತದೆ.
ಅಂದರೆ ತಂದೆ ಬದುಕಿದ್ದರೆ, ತಾಯಿ ತೀರಿ ಹೋಗಿದ್ದರೆ ಮಗ ಈ ಒಂದು ಆಚರಣೆಯನ್ನು ಮಾಡಬಹುದು. ಮುಂದೊಂದು ದಿನ ತಂದೆ ಅಗಲಿದ ಬಳಿಕ ಈ ಒಂದು ಆಚರಣೆಯನ್ನು ಮಾಡುವ ಹಾಗಿಲ್ಲ ಎಂದು ಶಾಸ್ತ್ರ ಹೇಳುತ್ತದೆ. ಹೀಗಾಗಿ ತಾಯಿ, ಅಜ್ಜಿ, ಮುತ್ತಜ್ಜಿ ಮೂರು ಜನ ಮುತ್ತೈದೆಯರಾಗಿಯೇ ಸಾವನ್ನು ಪಡೆದಿದ್ದರೂ ಅಜ್ಜ ಮುತ್ತಜ್ಜ ಸತ್ತು ಹೋಗಿದ್ದರೆ ಅವರಿಗೆ ಅವಿಧವ ನವಮಿಯ ಶ್ರಾದ್ದವನ್ನು ಮಾಡಲಾಗುವುದಿಲ್ಲ. ಅದಕ್ಕಾಗಿ ಏಕೋದಿಷ್ಟ ಅಂದರೆ ಒಂದು ಪಿಂಡವನ್ನು ಒಬ್ಬರಿಗೆ ಮಾತ್ರ ಇಟ್ಟು ಶ್ರಾದ್ದ ಮಾಡಬೇಕು. ಹೀಗಾಗಿ ಇದು ಸ್ವಲ್ಪ ವಿವಾದದ ಸಾರಾಂಶವೇ ಆಗಿದೆ. ಏನೇ ಆಗಲಿ ಇದು ವಂಶ ಪಾರಂಪರ್ಯವಾಗಿ ಬರುವಂತಹ ಪದ್ಧತಿ. ಇದನ್ನು ಹಿರಿಯರನ್ನು ಕೇಳಿ ಈ ಪದ್ಧತಿ ಆಚರಣೆ ಮಾಡುವುದು ಒಳ್ಳೆಯದು. ಕೆಲವು ಮನೆಗಳಲ್ಲಿ ಈ ಆಚರಣೆ ಇಲ್ಲ, ಕೆಲವು ಮನೆಗಳಲ್ಲಿ ಈ ಒಂದು ಆಚರಣೆಯನ್ನು ಮಾಡುತ್ತಾ ಬಂದಿದ್ದಾರೆ. ಏನೇ ಆಗಲಿ ಅವರವರ ಪದ್ಧತಿ, ಧಾರ್ಮಿಕ ನಂಬಿಕೆಗಳ ಮೂಲಕ ಇದು ನಡೆಯುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮಾತೃನವಮಿ ಅಥವಾ ಅವಿಧವ ನವಮಿ ಶ್ರಾದ್ದ ಮಾಡುವುದರಿಂದ ಅಗಲಿದಂಥ ಸುಮಂಗಲಿಯರ ಆತ್ಮಕ್ಕೆ ತೃಪ್ತಿ, ಶಾಂತಿ ಸಿಗುತ್ತದೆ. ಈ ಆಚರಣೆಯಿಂದ ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ, ನೆಮ್ಮದಿ ತರುತ್ತದೆ. ಇದು ವಂಶಾವಳಿಯ ಪ್ರಗತಿಗೆ ದಾರಿ ಮಾಡಿಕೊಡುತ್ತದೆ. ಈ ನವಮಿಯಂದು ಮಾಡುವ ಆಚರಣೆಗಳು ಮನೆಯಲ್ಲಿ ತಾಯ್ತನ, ವಾತ್ಸಲ್ಯ, ಸಾಮರಸ್ಯದ ಭಾವನೆಗಳನ್ನು ಹೆಚ್ಚಿಸುತ್ತವೆ. ಇಂತಹ ಮಹತ್ವವುಳ್ಳ ಆಚರಣೆಗಳನ್ನು ತಿಳಿದುಕೊಂಡು ಪ್ರತಿಯೊಬ್ಬರೂ ನಮ್ಮ ಪಿತೃಗಳಿಗೆ, ನಮ್ಮ ಮಾತೃಗಳಿಗೆ ಗೌರವ ಸಲ್ಲಿಸೋಣ. ಅವಿಧವ ನವಮಿಯ ಶ್ರಾದ್ದವು ನಮ್ಮ ಸಂಸ್ಕೃತಿಯ ಒಂದು ಅಪರೂಪದ ಆಚರಣೆ. ಈ ಒಂದು ಪವಿತ್ರದ ದಿನದಂದು ಸುಮಂಗಲಿಯರ ಆತ್ಮಗಳಿಗೆ ತೃಪ್ತಿ ನೀಡುವುದರ ಜೊತೆಗೆ ನಮ್ಮ ಕುಟುಂಬಕ್ಕೂ ಶಾಂತಿ, ಸುಖ, ಸಮೃದ್ಧಿ ತರುತ್ತದೆ. ನಾವು ಮಾತೃಗಳಿಗೆ ಗೌರವ ಸಲ್ಲಿಸಿ ಅವರನ್ನು ಸ್ಮರಿಸುವುದೇ ನಮ್ಮ ಕರ್ತವ್ಯ. ಈ ಒಂದು ಅವಿಧವ ನವಮಿಯ ದಿನದಂದು ನಮ್ಮ ಪಿತೃಗಳನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸೋಣ, ಹಾಗೆ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳೋಣ ಎಂದು ಹೇಳುತ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಈ ಒಂದು ವಿಡಿಯೋ ಹೇಗನ್ನಿಸ್ತು, ಈ ಒಂದು ಆಚರಣೆ ನಿಮ್ಮಲ್ಲೂ ಇದೆಯಾ ಎಂಬುದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಕುತೂಹಲಕಾರಿಯಾದಂಥ ವಿಷಯದೊಂದಿಗೆ ನಿಮ್ಮನ್ನೆಲ್ಲ ಮತ್ತೆ ಭೇಟಿ ಮಾಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.